ನಮಸ್ತೆ ಕರ್ನಾಟಕ, Nudi Kannada Tech YouTube ಚಾನಲ್ಗೆ ಸ್ವಾಗತ. ನಾವೀದಿನ ನಿಮ್ಮ ಕಾರಲ್ಲಿ ಏನೇ ಪ್ರಾಬ್ಲಮ್ ಬಂದ್ರೂ ಅದಕ್ಕೆ ಪರ್ಫೆಕ್ಟಾಗಿ ಸೊಲ್ಯೂಷನ್ ಹುಡ್ಕೊಳ್ಳೋ ಜಾಗದಲ್ಲಿದ್ದೀವಿ. ಇದು ಬಂದ್ಬಿಟ್ಟಿರೋದು ಶಿವಮೊಗ್ಗ ಆಟೋ ಕಾಂಪ್ಲೆಕ್ಸಲ್ಲಿ. ಇದ್ರ ಹೆಸರೇ perfect Auto Tech ಅಂತ. ಇವರು ಹ್ಯುಂಡೈ ಕಾರ್ಗಳಿಗೆ ಸರ್ವಿಸ್ ಅಥವಾ ರಿಪೇರ್ ಮಾಡೋದ್ರಲ್ಲಿ ತುಂಬ ಶಿವಮೊಗ್ಗದಲ್ಲಿ ಹೆಸರನ್ನು ಗಳಿಸಿದ್ದಾರೆ. ಹಾಗೆ ಇವರು ಹ್ಯುಂಡೈ ಸ್ಪೇರ್ ಪಾರ್ಟ್ಸ್ನ ಡೀಲರ್ಶಿಪ್ ಸಹ ಶಿವಮೊಗ್ಗದಲ್ಲಿ ತೊಗೊಂಡಿದ್ದಾರೆ. ಇವ್ರ ಹತ್ರ ಬಾಡಿ ವಾಶು, ಸರ್ವೀಸು, ಟಿಂಕ್ರಿಂಗು ಎಲ್ಲ ಥರದ್ದು ಎ ಟು ಝೆಡ್ ಸರ್ವೀಸು ಇವ್ರ ಕಡೆಯಿಂದ ಸಿಗ್ತಾ ಹೋಗುತ್ತೆ ನಿಮಗೆ. ನಿಮಗೇನಾದ್ರು ಕಾರ್ ಬೇರೆ ಕಡೆ ಸರ್ವಿಸ್ ಮಾಡಿಸಿ ಅಥವಾ ಏನೋ ರಿಪೇರಿ ಮಾಡಿಸಿ ಅದು ಸಾಲ್ವೇ ಆಗ್ತಾ ಇಲ್ಲ ಅಂದ್ರೂ ಇಲ್ಲಿ ಬಂದು ಒನ್ ಟೈಮ್ ಸರಿ ಮಾಡಿಸಿ, ಖಂಡಿತವಾಗ್ಲೂ ನಿಮಗೆ ನೈಂಟಿ ನೈನ್ ಪರ್ಸೆಂಟ್ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ನನ್ನ ಕಾರ್ದು ಸ್ಟೇರಿಂಗ್ ಸ್ವಲ್ಪ ಹರಡಿತ್ತು ಮತ್ತು ಇ ಸಿ ಎಮಲ್ಲಿ ಏನೋ ಪ್ರಾಬ್ಲಮ್ ಇತ್ತು ಅಂತ ನಾನು ಇಲ್ಲಿ ತೋರ್ಸೋಕ್ಕೆ ಬಂದಿದ್ದೆ. ಹಾಗೆ ಇವ್ರು ಮಾಡೋ ಸರ್ವಿಸ್ ನೋಡಿಬಿಟ್ಟು ನಾನು ಏನೋ ಸ್ವಲ್ಪ ಗಾಡಿಯಲ್ಲಿ ಸೌಂಡ್ ಬರೋದು ಸಸ್ಪೆನ್ಷನ್ ಕಡೆಯಿಂದ, ಅದನ್ನು ಸಹ ನೋಡ್ಲಿಕ್ಕೆ ಹೇಳಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾವುದೇ ಥರ ಗಾಡಿಯಲ್ಲಿ ಸೌಂಡು ಯಾವುದೇ ಥರದ್ದು ಬರ್ತಾಯಿಲ್ಲ. ಮತ್ತು ಇ ಸಿ ಎಮ್ ಕಂಪ್ಲೇಂಟು ಅಂದರೆ ಅದು ಮೇಜರ್ ಕಂಪ್ಲೇಂಟು, ಅದನ್ನು ಸಹ ಸ್ಮೂತಾಗಿ ಹ್ಯಾಂಡ್ಲ್ ಮಾಡಿಬಿಟ್ಟು ಇವಾಗ ನನ್ನ ಗಾಡಿನ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ನಾವು ಕೇಳಿದೀವಿ ನೀವು ಪರ್ಫೆಕ್ಟಾಗಿ ಕೆಲಸ ಮಾಡ್ಕೊಡ್ತೀರಾ ಅಂತ. ಆ, ನಿಮ್ಮಲ್ಲಿ ಏನೇನು ಸರ್ವಿಸ್, ಆಟೋಮೊಬೈಲ್ ಸರ್ವಿಸ್ ಏನೇನು ಸಿಗುತ್ತೆ ಸರ್ ನಿಮ್ಮ ಹತ್ರ?
ಸರ್, ಈಗ ಇದು ಫೋರ್ ವೀಲರ್ ವರ್ಕ್ಶಾಪು.
ಹಾಂ.
ಮೇಯ್ನ್ ಆಗಿ ಹುಂಡೈ ವೆಹಿಕಲ್ಸ್ನ ಸರ್ವಿಸಿಂಗು, ಆಮೇಲೆ ನಮ್ಮಲ್ಲಿ ವಾಷಿಂಗ್ ಇರುತ್ತೆ, ಇಂಟೀರಿಯರ್ ಅಂಡ್ ಬಾಡಿ ಪಾಲಿಶು, ಆಮೇಲೆ ಬಾಡಿ ವರ್ಕು, ಪೇಂಟಿಂಗು, ಇದು ಎಲ್ಲ ಆಗತ್ತೆ.
ಹ್ಞೂ.
ಈಗ ಮೇಯ್ನ್ ಆಗಿ ನಾವು ಹುಂಡೈ ವೆಹಿಕಲ್ಸ್ನ ಕಾನ್ಸಂಟ್ರೇಟ್ ಮಾಡಿ ಮಾಡ್ತೀವಿ ಇಲ್ಲಿ. ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಹುಂಡೈ ವೆಹಿಕಲ್ಸ್ ನಮಗೆ ರಿಸೀವ್ ಮಾಡ್ಕೋತೀವಿ, ಸರ್ವಿಸ್ ಮಾಡ್ತೀವಿ. ಅದರ್ ವೆಹಿಕಲ್ಸನ್ನು ನಾವು ಸರ್ವಿಸ್ ಮಾಡ್ತಾ ಇದ್ದೀವಿ. ಒಂದು ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಅದರ್ ವೆಹಿಕಲ್ಸ್ ಬರುತ್ತೆ. ಈಗ ಜಾಸ್ತಿ ಆಗಿದೆ ಇನ್ನು. ಆಮೇಲೆ ಹುಂಡೈ ಜೆನ್ಯೂನ್ ಪಾರ್ಟ್ಸು ನಮ್ಮ ಹತ್ರನೇ ಇರುತ್ತೆ, ನಾವೇ ಡೀಲರ್ಶಿಪ್ ತೊಗೊಂಡಿದ್ದೀವಿ ಹಾಗೆ.
ನಿಮ್ಮದು ಈ ಫೀಲ್ಡಲ್ಲಿ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸು ಸರ್?
ಸರ್, ಈಗ ನಾವು ಒಂದು ಹದಿಮೂರು ವರ್ಷ ಬಂದ್ಬಿಟ್ಟು ಹುಂಡೈ ಡೀಲರ್ಶಿಪ್ಪಲ್ಲೇ ವರ್ಕ್ ಮಾಡಿದ್ದೀವಿ. ಇಲ್ಲಿಗೆ ಬಂದ್ಬಿಟ್ಟು ಮತ್ತೊಂದು ಹನ್ನೆರಡು ಹನ್ನೆರಡುವರೆ ವರ್ಷ ಆಗುತ್ತೆ.
ಹ್ಞೂ.
ಅಲ್ಲಿಗೆ ಟೋಟಲ್ ಒಂದು ಇಪ್ಪತ್ತೈದು ವರ್ಷ ಆಗುತ್ತೆ ಸರ್ ಈ ಫೀಲ್ಡಲ್ಲಿ.
ನಿ ನಿಮ್ಮ ಹತ್ರ ಎಷ್ಟು ಲೇಬರ್ಸ್ ಇದ್ದಾರೆ, ಎಷ್ಟು?
ಸರ್, ನಮ್ಮಲ್ಲಿ ಒಂದು ಹನ್ನೆರಡು ಲೇಬರ್ಸ್ ಇದ್ದಾರೆ. ಪೇಂಟರ್ಸ್, ಟಿಂಕರ್ಸ್, ಆಮೇಲೆ ಟೆಕ್ನಿಷಿಯನ್ಸು, ವಾಟರ್ ವಾಶ್ ಇನ್ಕ್ಲೂಡಿಂಗ್ ಎಲ್ಲ.
ನಿಮಗೂ ಶೋರೂಮಿಗೂ ಏನಾರು ಬಂದರೆ, ಕಸ್ಟಮರ್ಸ್ ಏನಾರು ಬಂದರೆ ಸ್ವಲ್ಪ ಅಲ್ಲಿಗೂ ಇಲ್ಲಿಗೂ ವೇರಿಯೇಷನ್ಸ್ ಇರುತ್ತಲ್ವ ಸರ್?
ಸರ್, ತುಂಬ ವೇರಿಯೇಷನ್ ಇರುತ್ತೆ. ಏನು ಅಂದರೆ ಸ್ಪೇರ್ ಪಾರ್ಟ್ಸ್ ಎಲ್ಲ ಜೆನ್ಯೂನ್ ಯೂಸ್ ಮಾಡ್ತೀವಿ, ಸೇಮ್ ಪ್ರೈಸ್ ಇರುತ್ತೆ.
ಹಾಂ.
ನೆಕ್ಸ್ಟ್ ನಿಮ್ಮ ಲೇಬರ್ ಬಂದ್ಬಿಟ್ಟು ತುಂಬಾನೇ ವೇರಿಯೇಷನ್ ಇರುತ್ತೆ ಸರ್. ಅದೆಷ್ಟು ಅಂತ ಹಿ- ಇದಾಗಲ್ಲ, ಬಟ್ ವೇರಿಯೇಷನ್ ಇರುತ್ತೆ, ತುಂಬ ವೇರಿಯೇಷನ್ ಇರುತ್ತೆ.
ಕಸ್ಟಮರಿಗೆ ಅಫೋರ್ಡೆಬಲ್ ಪ್ರೈಸಲ್ಲೇ ಕೊಡ್ತಾ ಹೋಗ್ತೀರಾ?
ಹೌದು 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 ಹೌದು.
Okay, thank you sir.
ಆಮೇಲೆ ನಿಮ್ಗೆ ಏನು ಬೇಕು ನೆಸೆಸಿಟಿ ಇದೆ ಅದನ್ನು ಮಾತ್ರ ಮಾಡ್ತೀವಿ.
ಹಾಂ.
ಅವ್ರು ಏನು ಡಿಮ್ಯಾಂಡ್ ಮಾಡಿರ್ತಾರೆ ಅದನ್ನು ಫುಲ್ಫಿಲ್ ಮಾಡಿಕೊಡ್ತೀವಿ.
Okay sir, thank you. ನಿಮಗೆ ಏನಾದ್ರು ಇಲ್ಲಿ ಆಟೋ ಕಾಂಪ್ಲೆಕ್ಸಲ್ಲಿ ಬಂದರೆ ನಿಮಗೆ ಯಾವ ಥರ ಕಾಂಟ್ಯಾಕ್ಟ್ ಮಾಡ್ಬೋದು, ಏನು ಯಾವ ಥರ ಅನ್ನೋದು?
ಆಟೋ ಕಾಂಪ್ಲೆಕ್ಸ್ ಬಂದರೆ ಸರ್, perfect Auto Tech ಅಂತ ನಮ್ಮದು workshop.
Okay
ನೀವು ಗೂಗಲ್ ಸರ್ಚ್ ಮಾಡಿದ್ರು ಸಿಗತ್ತೆ, ವರ್ಕ್ಶಾಪ್ ಅಡ್ರೆಸ್ ಸಿಗತ್ತೆ, ನೀವು ಮ್ಯಾಪ್ ಸಿಗತ್ತೆ, ಬರ್ಬೋದು.
ಓಕೆ
ಅದರಲ್ಲಿ ಫೋನ್ ನಂಬರ್ಸ್ ಇರುತ್ತೆ, ಅದರಲ್ಲಿ ಇರುತ್ತೆ.
ಓಕೆ ಕಾಂಟ್ಯಾಕ್ಟ್ ನಂಬರ್?
ಕಾಂಟ್ಯಾಕ್ಟ್ ನಂಬರ್ಸ್ ಬಂದ್ಬಿಟ್ಟು double nine eight zero double seven triple eight nine.
Okay sir.
ಇನ್ನು ನಾವು ಮೂರು ಜನ ಪಾರ್ಟ್ನರ್ ಇದ್ದೀವಿ.
ಹಾಂ.
ನಿಮ್ಗೆ ಇನ್ನೂ ಎರಡು ನಂಬರ್ಗೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು.
Double nine zero two four zero double eight two one.
ಹಾಂ. ಹ್ಞೂ. Okay sir, thank you.
ಇನ್ನೂ ಇನ್ನೊಂದು ನಂಬರು ಸರಿ, nine four eight zero one double six eight seven eight.
ಹಾಂ. Okay
Suresh ಅಂತ ಅವರು, ಇನ್ನೊಬ್ರು ಪಾರ್ಟ್ನರ್ ಅವರು, ಇನ್ನೊಬ್ರು Veeresh.
okay thank you sir.
Thank you.
ನೀವೇನಾದ್ರು ನಿಮ್ಮ ಕಾರ್ನ ಒಳ್ಳೆ ಕಡೆ ಸರ್ವಿಸ್ ಮಾಡಬೇಕು ಅಂದರೆ ಈ ಪ್ಲೇಸ್ನ ತಪ್ಪದೆ ವಿಸಿಟ್ ಮಾಡಿ. ಇದೇ ಥರದ ಜನೋಪಯೋಗಿ ಉಪಯುಕ್ತ ಮಾಹಿತಿಗಾಗಿ ನಮ್ಮ Nudi Kannada Tech YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಈ ವಿಡಿಯೋನ ಇಷ್ಟ ಆದರೆ ಶೇರ್ ಮಾಡಿ. Thank you, ಧನ್ಯವಾದಗಳು.